ಸೌಂದರ್ಯದ ಗಣಿ ಲಕ್ಷ್ಮೀಬಾಯಿ ನಟಿಸಿದ ವಸಂತಸೇನಾ. ಸೌಂದರ್ಯದ ಗಣಿ ರಂಗಭೂಮಿ ಕಲಾವಿದೆ ಲಕ್ಷ್ಮೀಬಾಯಿ ನಾಯಕಿಯಾಗಿ ಅಭಿನಯಿಸಿದ ಹಾಗೂ ಕನ್ನಡ ಸುಗಮ ಸಂಗೀತ ಕ್ಷೇತ್ರದ ಆದ್ಯ ಪ್ರವರ್ತಕ ಪಿ. Kalinga rao ಅಭಿನಯದ ಯಶಸ್ವಿ ಚಿತ್ರ ವಸಂತಸೇನಾ. ಈ ಚಿತ್ರ R. nagendra rao ಹಾಗೂ ಸುಬ್ಬಯ್ಯನಾಯ್ಡು ನಿರ್ಮಾಣದ ಚಿತ್ರವೂ ಹೌದು. ಮೊದಲೇ ಧ್ವನಿ ಮುದ್ರಿಸಿದ ಗೀತೆಗಳ ಮೇಲೆ ದೃಶ್ಯಗಳನ್ನು ಜೋಡಿಸಿದ ಮೊದಲ ಚಿತ್ರವೂ ವಸಂತಸೇನಾ. ಶೂದ್ರಕ ಮಹಾಕವಿಯ ಸಂಸ್ಕೃತ ನಾಟಕ ಮೃಚ್ಛಕಟಿಕ ಆಧರಿಸಿದ ಜಾನಪದ ಶೈಲಿಯ ವಸಂತಸೇನಾ ಮಾತನಾಡುವ ಚಿತ್ರ 1941ರಲ್ಲಿ ಕಪ್ಪು ಬಿಳುಪಿನಲ್ಲಿ ತೆರೆಕಂಡಿತು. ಮದ್ರಾಸಿನ ಪ್ರಗತಿ ಪಿಕ್ಚರ್ಸ್ ಲಾಂಛನದಲ್ಲಿ ತೆರೆಗೆ ಬಂದ ಈ ಚಿತ್ರವನ್ನು ತಮಿಳಿನ ಪ್ರಸಿದ್ಧ ನಿರ್ಮಾಪಕ ಮೇಯಪ್ಪ ಚೆಟ್ಟಿಯಾರ್, ಕನ್ನಡದ ಪ್ರಖ್ಯಾತ ನಟರಾದ R. nagendra rao ಹಾಗೂ ಸುಬ್ಬಯ್ಯ ನಾಯ್ಡು ಸಂಯುಕ್ತವಾಗಿ ನಿರ್ಮಿಸಿದರು. ಮೂಕಿ ಚಿತ್ರಗಳು ತಯಾರಾಗುತ್ತಿದ್ದ ಕಾಲದಲ್ಲಿಯೇ ಮೃಚ್ಛಕಟಿಕ ಆಧಾರಿತ ಚಿತ್ರ ತೆರೆಗೆ ಬಂದಿತ್ತಾದರೂ ಮಾತನಾಡಿದ ವಸಂತಸೇನಾ ಅತ್ಯಂತ ಜನಪ್ರಿಯಗೊಂಡಿತು. 100 ದಿನಗಳ ಪ್ರದರ್ಶನವನ್ನು ಕಂಡ ಈ ಚಿತ್ರದಲ್ಲಿ ನಾಯಕಿ ಲಕ್ಷ್ಮೀಬಾಯಿ ಸೌಂದರ್ಯದ ಗಣಿಯಾಗಿ ಚಿತ್ರದ ಪ್ರಮುಖ ಆಕರ್ಷಣೆಯಾಗಿದ್ದರು. ತೆರೆಕಂಡ ಕನ್ನಡದ 9ನೇ ಚಿತ್ರ ಇದು. ಸತಿ ಸುಲೋಚನಾ ನಂತರ ಆರ್. ನಾಗೇಂದ್ರ ರಾಯರು ತಮಿಳು, ತೆಲುಗು ಚಿತ್ರಗಳಲ್ಲೇ ಅಭಿನಯಿಸುತ್ತಿದ್ದರು. ಕನ್ನಡ ಚಿತ್ರ ತಯಾರಿಸುವ ಸಂಕಲ್ಪ ಮಾಡಿ ತಮಿಳಿನ ಪ್ರಸಿದ್ಧ ನಿರ್ಮಾಪಕ A V Meyappa chettiyar ಅವರಲ್ಲಿ ಪ್ರಸ್ತಾಪ ಮಾಡಿದರು. ಅರ್ಧ ಹಣ ತೊಡಗಿಸಲು ಚೆಟ್ಟಿಯಾರ್ ಸಮ್ಮತಿಸಿದರು. ಮೈಸೂರಿನ ವಾಣಿಜ್ಯೋದ್ಯಮಿಗಳಾಗಿದ್ದ ನಾಗರಾಜ ಶೆಟ್ಟಿ ಮತ್ತು ರಾಮಚಂದ್ರ ರಾವ್ 50,000 ರೂಪಾಯಿ ಬಂಡವಾಳ ತೊಡಗಿಸಲು ಒಪ್ಪಿದರು. ಮದರಾಸಿನಲ್ಲಿ ಅಡ್ಮಿರಾಲಿಟಿ ಭವನವಾಗಿ ಮಾರ್ಪಟ್ಟಿದ್ದ ವಿಜಯನಗರ ಮಹಾರಾಜರಿಗೆ ಸೇರಿದ್ದ ಬಂಗಲೆಯನ್ನು ತಿಂಗಳಿಗೆ 250 ರೂಪಾಯಿ ಬಾಡಿಗೆಗೆ ತೆಗೆದುಕೊಂಡು ಚೆಟ್ಟಿಯಾರರು ಸ್ಟುಡಿಯೋ ಮಾಡಿಕೊಂಡಿದ್ದರು. ಆ ಬಂಗಲೆಯನ್ನು ಭೂತಬಂಗಲೆ ಎಂದು ಕರೆಯುತ್ತಿದ್ದರು. ಇಲ್ಲಿಯೇ ಚಿತ್ರೀಕರಣ ನಡೆಯಿತು. ಚಿತ್ರವನ್ನು ನಿರ್ದೇಶಿಸಲು ಜಿ. ರಾಮಯ್ಯರ್ ಮತ್ತು ಶಿರೂರ್ ಎಂಬುವರನ್ನು ಮೇಯಪ್ಪನ್ ಗೊತ್ತು ಮಾಡಿದರು. ಅವರಿಗೆ ಕನ್ನಡವೇ ಬರುತ್ತಿರಲಿಲ್ಲ. ವಾಸ್ತವವಾಗಿ ಈ ಚಿತ್ರವನ್ನು ನಾಗೇಂದ್ರ ರಾಯರೇ ನಿರ್ದೇಶಿಸಿದರು. ಎಚ್. ಕೃಷ್ಣಮೂರ್ತಿ ಸಹ ನಿರ್ದೇಶನ ಮಾಡಿದರು. ಆರ್. ನಾಗೇಂದ್ರ ರಾಯರು ಈ ಚಿತ್ರದಲ್ಲಿ ಶಕಾರನ ಪಾತ್ರ ನಿರ್ವಹಿಸಿದರು. ಶೂದ್ರಕನ ಮೂಲ ಸಂಸ್ಕೃತ ನಾಟಕವನ್ನಾಧರಿಸಿಯೇ ನಾಗೇಂದ್ರ ರಾವ್ ಚಿತ್ರಕಥೆ ಹಾಗೂ ಸಂಭಾಷಣೆ ರಚಿಸಿದರು. ಚಾರುದತ್ತನಾಗಿ ಸುಬ್ಬಯ್ಯ ನಾಯ್ಡು, ವಸಂತಸೇನೆಯಾಗಿ ಲಕ್ಷ್ಮೀಬಾಯಿ ಅಭಿನಯಿಸಿದರು. ರದನಿಕೆಯಾಗಿ ಸರೋಜಮ್ಮ, ತಾಯಿ ಪಾತ್ರದಲ್ಲಿ ಸುಂದರಮ್ಮ, ರೋಹಸೇನನಾಗಿ ಬೇಬಿ ವಿನೋದ ಅಭಿನಯಿಸಿದರು. ಜಿ. ಕೃಷ್ಣಮೂರ್ತಿರಾವ್ ಮೈತ್ರೇಯನಾಗಿ, ಎಚ್. ಎಸ್. ಕೃಷ್ಣಸ್ವಾಮಿ ಆರ್ಯಕನಾಗಿ, ಬಿ. ದಾಸಪ್ಪ ವಿಟನಾಗಿ, ಟಿ. ರಾಮಕೃಷ್ಣರಾವ್ ಚೀಟನಾಗಿ, ಎಂ. ಎಸ್. ಮಾಧವರಾವ್ ಕಂಬೀಲಕನಾಗಿ, ಬಿ. ಎನ್. ಕೃಷ್ಣಮೂರ್ತಿ ವರ್ಧಮಾನಕನಾಗಿ, ಟಿ.ವಿ. ಯೋಗೀಶ್ವರ್ ನ್ಯಾಯಾಧಿಪತಿಯಾಗಿ, ಜಿ.ಆರ್. ಸ್ಯಾಂಡೋ ವೀರಕನಾಗಿ ಪ್ರಮುಖ ಭೂಮಿಕೆಯಲ್ಲಿದ್ದರು. ಮತ್ತೊಂದು ವಿಶೇಷವೆಂದರೆ ಕನ್ನಡ ಗಾಯನ ಲೋಕದಲ್ಲಿ ಅತ್ಯಂತ ಹೆಸರು ಮಾಡಿದ ಪಿ. ಕಾಳಿಂಗರಾಯರು ಈ ಚಿತ್ರದಲ್ಲಿ ಜೈನ ಸನ್ಯಾಸಿ ಪಾತ್ರವನ್ನು ನಿರ್ವಹಿಸಿದರು. ಶಕಾರನ ಪಾತ್ರ ವಹಿಸಿದ್ದ ಆರ್. ನಾಗೇಂದ್ರರಾವ್ ಅವರ ಸರಸ್ವತಿ ಸ್ಟೋರ್ಸ್ ಆರ್ಕೆಸ್ಟ್ರಾ ಸಂಸ್ಥೆ ಈ ಚಿತ್ರಕ್ಕೆ ಸಂಗೀತ ನೀಡಿತು. ಈ ಚಿತ್ರದ 4 ಹಾಡುಗಳಿಗೆ ಪಿ. Kalinga rao ಸಂಗೀತ ಸಂಯೋಜಿಸಿದರು. ವಿದ್ವಾನ್ ಗಮಕಿ ರಾಮಕೃಷ್ಣ ಶಾಸ್ತ್ರಿಗಳು ಗೀತೆಗಳನ್ನು ರಚಿಸಿದರು. ಈ ಚಿತ್ರದ ಹಾಡುಗಳು ಹಾಗೂ ಸಂಗೀತ ಜನರನ್ನು ಅಪಾರವಾಗಿ ಸೆಳೆದಿತ್ತು. ಇದೇ ಮಹಾಸುದಿನ, ಬಲೆ ಬಲೆ ಜೂಜುಗಾರನಲ, ಕತ್ತೆಗಳು ನಾಯಿಗಳು ನನ್ನ ಹಾಡನ್ನು ಕೇಳಿ, ಅತಿ ಮುದದಲ್ಲಿ ನಲಿ ನಲಿವ ಸತಿ, ನಿಜ ಮಾನವ ನಮ್ಮ ಪತಿಯೇ, ಪಾಲಿಸೋ ಜಗದಾಂಬೆ ಪರಿಪಾಲಿಸೋ ಮುಂತಾದ ಗೀತೆಗಳನ್ನು ಈ ಚಿತ್ರದಲ್ಲಿ ಅಳವಡಿಸಲಾಗಿದೆ. ಗೀತೆಗಳನ್ನು R Nagendra Rao, P Kalinga Rao, Lakshmibai, Subbaiah Naidu, S K. Padmadevi ಹಾಡಿದ್ದಾರೆ. ಚಿತ್ರದ ಆರಂಭದ ಟೈಟಲ್ ಕಾರ್ಡಿನ ಮೇಲೆ ಶ್ರೀ ಚಾಮುಂಡೇಶ್ವರಿ ಪಾಹಿಮಾಂ ಗೀತೆಯನ್ನು ಅಳವಡಿಸಲಾಗಿದೆ. ಈ ಚಿತ್ರ ಚಿತ್ರೀಕರಣ ನಡೆಯುತ್ತಿದ್ದಾಗ ಹಿಂದಿ ಭಾಷೆಯಲ್ಲಿಯೂ ವಸಂತಸೇನಾ ಚಿತ್ರ ಸಿದ್ಧವಾಗುತ್ತಿತ್ತು. ಈ ಚಿತ್ರ ಅದ್ದೂರಿಯಾಗಿ ತಯಾರಾಗುತ್ತಿದೆ ಎಂಬ ಸುದ್ದಿ ಕೇಳಿದ ನಾಗೇಂದ್ರ ರಾಯರು ಮೊದಲೇ ಚಿತ್ರ ಬಿಡುಗಡೆಗೆ ಹವಣಿಕೆ ಮಾಡಿಕೊಂಡರು. ಅದೇ ವೇಳೆಗೆ ಸುಂದರರಾವ್ ನಾಡಕರ್ಣಿ ಅವರ ನಿರ್ದೇಶನದಲ್ಲಿ ತಮಿಳು ಚಿತ್ರವೊಂದು ಚಿತ್ರೀಕರಣ ನಡೆಯುತ್ತಿದ್ದುದರಿಂದ ಕನ್ನಡ ಚಿತ್ರದ ಬಗ್ಗೆ ಮೇಯಪ್ಪನ್ ಕೊಂಚ ಉಪೇಕ್ಷೆ ಮಾಡಿದರು. ಪ್ರಗತಿ ಸ್ಟುಡಿಯೋದಲ್ಲಿದ್ದ ಧ್ವನಿಗ್ರಾಹಕ ಸಿ.ಇ. ಬ್ರಿಗ್ಸ್ ಕೆಲಸ ಬಿಟ್ಟು ಜೆಮಿನಿ ಸ್ಟುಡಿಯೋ ಸೇರಿದರು. ಆ ಹೊತ್ತಿಗೆ ಅವರು ಧ್ವನಿ ಮುದ್ರಿಸಿದ್ದ ವಸಂತಸೇನಾ ಹಾಡುಗಳು ತೃಪ್ತಿಕರವಾಗಿರಲಿಲ್ಲ. ಮತ್ತೆ ಮುದ್ರಿಸಲು ಧ್ವನಿಗ್ರಾಹಕರು ಇಲ್ಲ. ಚಿತ್ರೀಕರಣ ನಿಲ್ಲಿಸಿದ್ದರಿಂದ ಸೆಟ್ ತೆಗೆದುಬಿಡುತ್ತೇವೆಂದು ಸ್ಟುಡಿಯೋ ನಿರ್ವಾಹಕರು ಹೇಳತೊಡಗಿದರು. ರಾಯರು ಗಲಿಬಿಲಿಗೊಂಡರು. ಧ್ವನಿಮುದ್ರಿತ ಹಾಡುಗಳನ್ನೇ ಇಟ್ಟುಕೊಂಡು ಚಿತ್ರೀಕರಣ ಮಾಡಲು ಸಾಧ್ಯವಿಲ್ಲ ಎಂದು ನಿರ್ದೇಶಕ ರಾಮಯ್ಯರ್ ಹೇಳಿದ್ದರು. ಈ ವೇಳೆಗೆ ಪ್ರಗತಿಗೆ ಹೊಸದಾಗಿ ಧ್ವನಿಗ್ರಾಹಕರಾಗಿ ಬಂದ ಎ.ಎಸ್. ರಾಘವನ್ ನಾಗೇಂದ್ರ ರಾಯರ ಆಲೋಚನೆಯನ್ನು ಒಪ್ಪಿದರು. ಆ ವೇಳೆಗೆ ಹಿನ್ನೆಲೆ ಗಾಯನ ಪದ್ಧತಿ ಪರಿಚಯವಾಗಿತ್ತು. ಈ ತಂತ್ರ ಅಳವಡಿಸಿಕೊಂಡು ಹಾಡುಗಳನ್ನು ಪ್ರತ್ಯೇಕವಾಗಿ ಧ್ವನಿಮುದ್ರಿಸಿ ಅಳವಡಿಸಲು ಪ್ರಯತ್ನಿಸಲಾಯಿತು. ಹೊಸ ತಂತ್ರಜ್ಞಾನವೊಂದು ಸಂಶೋಧನೆಗೊಂಡಿತು. ಮೊದಲೇ ಹಾಡುಗಳನ್ನು ಧ್ವನಿಮುದ್ರಿಸಿಕೊಂಡು ದೃಶ್ಯಗಳ ಮೇಲೆ ಅಳವಡಿಸಿದ ಮೊದಲ ಚಿತ್ರ ಇದಾಯಿತು. ತೊಡಕುಗಳನ್ನು ಎದುರಿಸಿ ತಯಾರಾದ ಚಿತ್ರ ಬಿಡುಗಡೆಗೊಂಡು ಯಶಸ್ವಿಯೂ ಆಯಿತು. ಈ ಚಿತ್ರಕ್ಕೆ ಎಂ.ವಿ. ರಾಮನ್ ಸಂಕಲನ ಕಾರ್ಯ ನೆರವೇರಿಸಿದರೆ ಡಿ.ಎಸ್. ಕೊಟ್ನೀಸ್ ಛಾಯಾಗ್ರಹಣ ನಿರ್ದೇಶನ ಮಾಡಿದರು. ವಿ.ಎಂ. ವರ್ತೂರ್ಕರ್ ಕಲಾ ನಿರ್ದೇಶನ ನೀಡಿದರು. ಸಿ. ಬ್ರಿಗ್ಸ್ ಮತ್ತು ಎ.ಎಸ್. ರಾಘವನ್ ಬೇರೆ ಬೇರೆಯಾಗಿ ಎರಡು ಭಾಗಗಳಲ್ಲಿ ಧ್ವನಿಗ್ರಹಣ ನೀಡಿದರು. ಮುಂಬೈನಿಂದ ಕುಮಾರ್ ಎಂಬ ಪ್ರಸಾಧನ ತಜ್ಞರನ್ನು ಕರೆತರಲಾಗಿತ್ತು. ಈ ಚಿತ್ರದ ಕೆಲವು ದೃಶ್ಯಗಳಿಗೆ ಕೈಯಲ್ಲೇ ಪೇಂಟ್ ಮಾಡಿ ವರ್ಣಮಯ ಮಾಡಲಾಯಿತು. ಸರಸ್ವತಿ ಸಿನಿ ಲ್ಯಾಬ್ನಲ್ಲಿ ಸಂಸ್ಕರಣೆ ನಡೆಯಿತು. 16,561 ಅಡಿ ಉದ್ದದ ಚಿತ್ರ ಮೊದಲು ಮೈಸೂರಿನಲ್ಲಿ ಬಿಡುಗಡೆಯಾಯಿತು. ಅನಂತರ ಬೆಂಗಳೂರಿನ ಸಾಗರ್ ಚಿತ್ರಮಂದಿರದಲ್ಲಿ ತೆರೆಕಂಡಿತು. ಚಿತ್ರದ ಟೈಟಲ್ ಕಾರ್ಡಿನಲ್ಲಿ ಚಿತ್ರ ಕುರಿತಂತೆ ಮಾಡಿರುವ ಉಲ್ಲೇಖ ಸ್ವಾರಸ್ಯವಾಗಿದೆ.
ಈ ಕಥೆಯು ಶೂದ್ರಕ ಮಹಾಕವಿಯ ಪ್ರಣೀತವಾದ ಸಂಸ್ಕೃತ ಮೃಚ್ಛಕಟಿಕಾ ಪ್ರಕರಣದ ಆಧಾರದಿಂದ ರಜತ ಪರದೆಗೆ ಅನುಗುಣವಾಗಿರುವಂತೆ ಬರೆಯಲ್ಪಟ್ಟ ಅನುವಾದವು. ಸುಮಾರು 2000 ವರ್ಷಗಳ ಹಿಂದೆ ಉಜ್ಜಯಿನಿಯಲ್ಲಿ ಪಾಲಕನು ತನ್ನ ಜ್ಯೇಷ್ಠ ಸಹೋದರನಾದ ಗೋಪಾಲಕನನ್ನು ಕೊಲೆ ಮಾಡಿ ಅಧರ್ಮದಿಂದ ರಾಜ್ಯವನ್ನು ಆಳುತ್ತಿದ್ದ ಕಾಲದಲ್ಲಿ ಅವನ ಆಸ್ಥಾನ ನರ್ತಕಿಯಾಗಿದ್ದ ವಸಂತಸೇನೆ ಎಂಬ ವೇಶ್ಯಾಮಣಿಯು ತನ್ನ ಉಜ್ವಲವಾದ ಗುಣಗಳಿಂದ ತನ್ನ ಕುಲಕನ್ಯೆಯರಿಗೆ ಆದರ್ಶಪ್ರಾಯಳಾದ ಕತೆ. ವಸಂತಸೇನೆ ಒಬ್ಬ ಗಣಿಕಾಸ್ತ್ರಿ. ಇವಳು ಆಶ್ರಯ ಪಡೆದಿದ್ದ ಅರಮನೆಯಲ್ಲಿ ರಾಜನ ಭಾವಮೈದನ ಶಕಾರ ದುಷ್ಟಬುದ್ಧಿಯವನು. ಶಕಾರನ ಕಪಟದಿಂದ ಚಾರುದತ್ತ ಎಂಬ ಯುವಕ ವಸಂತಸೇನಳನ್ನು ರಕ್ಷಿಸುವನು. ಹೀಗಾಗಿ ವಸಂತಸೇನ ಮತ್ತು ಚಾರುದತ್ತರ ನಡುವೆ ಅನುರಾಗ ಏರ್ಪಡುವುದು. ಅರಮನೆಯ ಉದ್ಯಾನದಲ್ಲಿ ಒಂದು ದಿವಸ ಶಕಾರನ ರಥದಲ್ಲಿ ವಸಂತಸೇನೆ ಪ್ರಯಾಣಿಸುತ್ತಿದ್ದಾಗ ಚಾರುದತ್ತ ಎದುರಾಗುವನು. ಇದನ್ನು ಗಮನಿಸಿದ ಶಕಾರ ವಸಂತಸೇನಳನ್ನು ಮುಚ್ಚಿಟ್ಟು ಚಾರುದತ್ತನ ಮೇಲೆ ಆಕೆಯ ಕೊಲೆ ಆರೋಪವನ್ನು ಹೊರಿಸುವನು. ವಿಚಾರಣೆ ನಡೆಸಿದ ಮಹಾರಾಜರು ಚಾರುದತ್ತನಿಗೆ ಮರಣದಂಡನೆ ವಿಧಿಸುವರು. ಸಕಾಲದಲ್ಲಿ ವಸಂತಸೇನೆ ರಾಜನ ಆಸ್ಥಾನಕ್ಕೆ ಆಗಮಿಸಿ ವಾಸ್ತವವನ್ನು ತಿಳಿಸುವಳು. ಶಕಾರನ ಮೋಸ ಬಯಲಿಗೆ ಬರುವುದು. ಶಕಾರನಿಗೆ ಶಿಕ್ಷೆ ಆಗುವುದು. ವಸಂತಸೇನ ಚಾರುದತ್ತ ಒಂದಾಗುವರು. ಮೇಯಪ್ಪ ಚೆಟ್ಟಿಯಾರ್. ಈ ಚಿತ್ರವನ್ನು ನಿರ್ಮಾಣ ಮಾಡಿದ AVM ಚಿತ್ರ ನಿರ್ಮಾಣ ಸಂಸ್ಥೆಯ ಅವಿಚಿ ಮೇಯಪ್ಪ ಚೆಟ್ಟಿಯಾರ್ 1907ರ ಜುಲೈ 28ರಂದು ಕಾರೈಕುಡಿಯಲ್ಲಿ ಜನಿಸಿದರು. ತಮಿಳು, ಹಿಂದಿ, ತೆಲುಗು ಹಾಗೂ ಕನ್ನಡ ಭಾಷೆಗಳಲ್ಲಿ 167 ಚಿತ್ರಗಳನ್ನು ನಿರ್ಮಿಸಿ ಭಾರತೀಯ ಚಿತ್ರರಂಗದ ಪ್ರಮುಖ ಚಲನಚಿತ್ರೋದ್ಯಮಿಯಾಗಿ ಪ್ರಖ್ಯಾತರಾದರು. ಅನೇಕ ಶೈಕ್ಷಣಿಕ ಸಂಸ್ಥೆಗಳನ್ನು ಅಭಿವೃದ್ಧಿಪಡಿಸಿದ ಮೇಯಪ್ಪನ್ 1996 ಆಗಸ್ಟ್ 12ರಂದು ನಿಧನರಾದರು. ಪಿ. Kalinga rao. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಈ ಜನಪ್ರಿಯ ನಾಡಗೀತೆ ಪಿ. Kalinga rao ಕಂಠದಲ್ಲಿ ಇಂದಿಗೂ ಅಮರಗೀತೆಯಾಗಿ ಉಳಿದಿದೆ. ಇದೊಂದೇ ಅಲ್ಲ, ನೂರಾರು ಕನ್ನಡ ಗೀತೆಗಳನ್ನು ಕಾಳಿಂಗರಾಯರು ಮಧುರ ನೆನಪುಗಳನ್ನಾಗಿ ಉಳಿಸಿ ಹೋಗಿದ್ದಾರೆ. Kalinga rao ಕೇವಲ ಜಾನಪದ ಗೀತೆ ಗಾಯಕರು ಮಾತ್ರವಲ್ಲ, ರಂಗಭೂಮಿ ಹಾಗೂ ಕನ್ನಡ ಚಲನಚಿತ್ರ ರಂಗದೊಂದಿಗೆ ನಿಕಟ ಸಂಪರ್ಕವನ್ನಿರಿಸಿಕೊಂಡವರು. ರಂಗಭೂಮಿ ನಟರಾಗಿ ಕಲಾರಂಗ ಪ್ರವೇಶಿಸಿ ಸಂಗೀತ ನಿರ್ದೇಶಕ, ಗಾಯಕರಾಗಿ ಪ್ರಖ್ಯಾತರಾದರು. ನಂತರ ಭಾವಗೀತೆ, ಜಾನಪದ ಗೀತೆಗಳ ಗಾಯಕರಾಗಿಯೇ ಜನಪ್ರಿಯಗೊಂಡರು. ದಕ್ಷಿಣ ಕನ್ನಡ ಜಿಲ್ಲೆಯ ಆರೂರಿನಲ್ಲಿ 1914ರ ಆಗಸ್ಟ್ 31ರಂದು ಜನಿಸಿದರು. ತಂದೆ ಪುಟ್ಟಯ್ಯ ಯಕ್ಷಗಾನ ಕಲಾವಿದರು. ದಕ್ಷಿಣ ಕನ್ನಡ ಜಿಲ್ಲೆಯ ಮುಂಡಾಜೆಯ ರಂಗನಾಥ ಭಟ್ಟರ ಅಂಬಾಪ್ರಸಾದಿತ ನಾಟಕ ಮಂಡಳಿಯಲ್ಲಿ ಬಣ್ಣ ಹಚ್ಚುವ ಮೂಲಕ ರಂಗಭೂಮಿ ಪ್ರವೇಶಿಸಿದರು. ಬೆಂಗಳೂರಿನ ತುಳಸಿ ತೋಟದಲ್ಲಿ ಪ್ರದರ್ಶನಗೊಂಡ ರಾಯರ ಸೊಸೆ ನಾಟಕದಲ್ಲಿ ಕಾಳಿಂಗರಾಯರಿಗೆ ದಿವಾಕರನ ಪಾತ್ರ ದೊರೆಯಿತು. ತಮ್ಮ 25ನೇ ವಯಸ್ಸಿನಲ್ಲಿ ಪೂರ್ಣ ಪ್ರಮಾಣದ ನಾಯಕ ನಟರಾಗಿ ಅಭಿನಯಿಸಿ ತಮ್ಮಲ್ಲಿನ ಕಲಾ ಪಾಂಡಿತ್ಯವನ್ನು ಪ್ರದರ್ಶಿಸಿದರು. ಈ ನಾಟಕವನ್ನು ವೀಕ್ಷಿಸಿದ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಅನಾ ಕೃಷ್ಣರಾವ್, ಟಿ. ಚೌಡಯ್ಯನವರೇ ಮುಂತಾದವರು ಕಾಳಿಂಗರಾಯರ ಅಭಿನಯವನ್ನು ಮೆಚ್ಚಿಕೊಂಡು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದರು. ಸಂಗೀತ ಕ್ಷೇತ್ರದಲ್ಲಿ ಪರಿಣಿತರಾಗಿದ್ದ ಕಾಳಿಂಗರಾಯರಿಗೆ ಪ್ರೇಮಸಾಗರ್ ಹಿಂದಿ ಚಿತ್ರಕ್ಕೆ ಸಂಗೀತ ನಿರ್ದೇಶಿಸುವ ಅವಕಾಶ ಒದಗಿ ಬಂತು. ಇದು ಇವರು ಸಂಗೀತ ನೀಡಿದ ಮೊದಲ ಚಿತ್ರ.
1941ರಲ್ಲಿ ಶೂದ್ರಕ ಕವಿಯ ಮೃಚ್ಛಕಟಿಕ ನಾಟಕ ಆಧರಿಸಿದ ವಸಂತಸೇನಾ ಚಲನಚಿತ್ರದ 4 ಗೀತೆಗಳಿಗೆ ಸಂಗೀತ ನೀಡುವ ಮೂಲಕ ಪಿ. Kalinga rao ಕನ್ನಡ ಚಿತ್ರರಂಗ ಪ್ರವೇಶಿಸಿದರು. ಈ ಚಿತ್ರದಲ್ಲಿ ಕಾಳಿಂಗರಾಯರು ಜೈನ ಸನ್ಯಾಸಿಯ ಪಾತ್ರವನ್ನು ನಿರ್ವಹಿಸಿದರು. ಮೈಸೂರಿನ ನವಜ್ಯೋತಿ ಸ್ಟುಡಿಯೋ ಮಾಲೀಕ ಜಿ.ಆರ್. ರಾಮಯ್ಯ ಅವರ ಕೋರಿಕೆಯ ಮೇರೆಗೆ ರಾಯರು ಮದ್ರಾಸಿನಿಂದ ಮೈಸೂರಿಗೆ ಬಂದರು. ನವಜ್ಯೋತಿ ಸ್ಟುಡಿಯೋದಲ್ಲಿ ಮೊದಲು ತಯಾರಾದ ಕೃಷ್ಣಲೀಲಾ 1947 ಚಿತ್ರಕ್ಕೆ ಪಿ. Kalinga rao ಸಂಗೀತ ನೀಡಿದರು. 1948ರಲ್ಲಿ ತೆರೆಕಂಡ ಭಕ್ತರಾಮದಾಸ, 1953ರಲ್ಲಿ ತೆರೆಕಂಡ ಶ್ರೀಕೃಷ್ಣ ಚಿತ್ರಗಳಿಗೆ Kalinga rao ಸಂಗೀತ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರು. ಕಲ್ಯಾಣ್ ಕುಮಾರ್ ಅಭಿನಯದ ಮೊದಲ ಚಿತ್ರ ನಟಶೇಖರ 1954 ಚಿತ್ರಕ್ಕೆ Kalinga rao ಸಂಗೀತ ನಿರ್ದೇಶಿಸಿದರು. HLN ಸಿಂಹ ನಿರ್ದೇಶಿಸಿದ ಅಬ್ಬಾ ಆ ಹುಡುಗಿ ಚಿತ್ರ ರಾಯರು ಸಂಗೀತ ನೀಡಿದ ಚಿತ್ರ. ರಂಗಭೂಮಿ, ಚಲನಚಿತ್ರ ಮತ್ತು ಕನ್ನಡ ಭಾವಗೀತೆ ಹಾಗೂ ಜನಪದ ಗೀತೆ ಕ್ಷೇತ್ರದಲ್ಲಿ ಅಪಾರ ಹೆಸರು ಮಾಡಿದ ಗಾನಕೋಗಿಲೆ ಪಿ. Kalinga rao 1981ರ ಸೆಪ್ಟೆಂಬರ್ 21ರಂದು ಬೆಂಗಳೂರಿನ ಸಂಪಂಗಿರಾಮನಗರದಲ್ಲಿ ನಿಧನರಾದರು.